ಸಾಧಾರಣ ಸಂದರ್ಭ ಸನ್ನಿವೇಶಗಳಲ್ಲಿ ಶಿವಕುಮಾರ್ ಅವರ ಈ ಭೇಟಿ ಮತ್ತು ರಾಜದೂತೆಯ ಸಮ್ಮಾನ ಸ್ವಾಭಾವಿಕ ಅಂತ ಅನಿಸ್ತಾ ಇತ್ತು. ಮನುಷ್ಯರು ಮನುಷ್ಯರ ಮೇಲೆ ಎಂತೆಂತಹ ದೌರ್ಜನ್ಯಗಳನ್ನು, ಕ್ರೌರ್ಯಗಳನ್ನು ಎಸಗಬಹುದೋ ಅವೆಲ್ಲವನ್ನು ಕೂಡ ಪ್ಯಾಲೆಸ್ತೀನರ ಮೇಲೆ, ಅದರಲ್ಲೂ ವಿಶೇಷವಾಗಿ ಗಾಜಾ ಪಟ್ಟಿಯ ನಿವಾಸಿಗಳ ಮೇಲೆ ನಡೆಸಿದೆ. ಇಂತಹ ಸನ್ನಿವೇಶದ ಹಿನ್ನೆಲೆಯಲ್ಲಿ ಇಸ್ರೇಲಿ ಆಡಳಿತವನ್ನ ಪ್ರತಿನಿಧಿಸ್ತಾ ಇರೋರನ್ನ ಬರಮಾಡಿಕೊಂಡು ಅವರಿಗೆ ಸನ್ಮಾನವನ್ನ ಮಾಡಿ ಅದರ ಫೋಟೋವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳೋದು ಎಷ್ಟು ಸೂಕ್ತ? ನಮಸ್ಕಾರ. ಗಾಜಾದ ಅಸ್ತಿತ್ವವನ್ನೇ ನಾಶ ಮಾಡುವಂತಹ ಭೀಕರವಾದ ಶಸ್ತ್ರಾಸ್ತ್ರ ದಾಳಿಯನ್ನ ಇಸ್ರೇಲ್ ನಡೆಸ್ತಾ ಇದೆ. ಕದನ ವಿರಾಮವನ್ನ ಕೂಡ ಲೆಕ್ಕಿಸದೆ ಇಸ್ರೇಲ್ ಗಾಜಾ ಮೇಲೆ ತನ್ನ ಕ್ರೂರತನವನ್ನ ತೋರಿಸಿದೆ. ಇಸ್ರೇಲ್ ಮೇಲೆ ಗಾಜಾ ನಡೆಸ್ತಾ ಇರೋದು ಅತ್ಯಂತ ಅಮಾನವೀಯ. ಈ ಬಗ್ಗೆ ಇಡೀ ಜಗತ್ತಿಗೇನೆ ಗೊತ್ತಿದೆ. ಹೀಗಾಗೇನೆ ಈ ಹಿಂದಿನಿಂದನೂ ಕೂಡ Congress ಪಕ್ಷ ಪ್ಯಾಲೆಸ್ತೀನ್ ಪರವಾದ ನಿಲುವನ್ನು ತೆಗೆದುಕೊಂಡಿದೆ. Congress ಪಕ್ಷದ ನಾಯಕಿ ಹಾಗೂ ವಯನಾಡ್ ಸಂಸದೆ ಪ್ಯಾಲೆಸ್ತೀನ್ ಅಂತ ಬರೆದಿರೋ ಬ್ಯಾಗನ್ನು ಹಿಡಿದು ಸದನಕ್ಕೆ ಬಂದಿದ್ರು. ಇದು ಸದನದ ಕೇಂದ್ರ ಬಿಂದು ಕೂಡ ಆಗಿತ್ತು. ಗಾಜಾದಲ್ಲಿನ ಸಂಘರ್ಷಕ್ಕೆ ತಮ್ಮ ವಿರೋಧವನ್ನ ಬಲವಾಗಿ ಪ್ರಿಯಾಂಕಾ ಅವರು ವ್ಯಕ್ತಪಡಿಸಿದ್ರು. ಹಾಗೇನೆ ಲೋಕಸಭಾ ವಿರೋಧ ಪಕ್ಷದ ನಾಯಕ ಹಾಗೂ Congress ನಾಯಕ Rahul Gandhi ಗಾಜಾದಲ್ಲಿ ಮುಗ್ಧ ನಾಗರಿಕರ ಹತ್ಯೆ, ಅವರ ಆಹಾರ, ನೀರು, ವಿದ್ಯುತ್ತನ್ನು ಕಡಿತಗೊಳಿಸೋದು ಮಾನವೀಯತೆಯ ವಿರುದ್ಧದ ಅಪರಾಧಗಳು ಅಂತ ಹೇಳಿದ್ದಾರೆ. ಆದರೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನಡೆ ಸದ್ಯ ಅಚ್ಚರಿಯನ್ನು ಮೂಡಿಸಿದೆ. ಹೌದು, ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಇಸ್ರೇಲಿ ರಾಜದೂತೆ ಇನ್ಬಲ್ ಸ್ಟೋನ್ ಅವರು ಭೇಟಿನ ಮಾಡಿದ್ದಾರೆ. ವಿಧಾನಸೌಧದ ಶಿವಕುಮಾರ್ ಕಚೇರಿಯಲ್ಲಿ ನಡೆದ ಈ ಭೇಟಿ ಇದು. The new Indian ಎಕ್ಸ್ಪ್ರೆಸ್ನ ಬೆಂಗಳೂರು ಆವೃತ್ತಿಯ ವೀಣಾ ರಾಜ್ಯದ ಬಹುತೇಕ ದೊಡ್ಡ ದಿನಪತ್ರಿಕೆಗಳು ಈ ಭೇಟಿಯ ಸುದ್ದಿಯನ್ನ ಅವಗಣಿಸಿದಾವೆ. ಮುಂದಿನ ತಿಂಗಳು 5ರಂದು ನಡೆಯಲಿರೋ ಇಸ್ರೇಲ್ ಸ್ವಾತಂತ್ರ್ಯ ದಿನಾಚರಣೆಗೆ ಶಿವಕುಮಾರ್ ಅವರನ್ನ ಆಹ್ವಾನ ಮಾಡಿದ್ದಾರೆ ಈ ಸ್ಟೋನ್. ಇಸ್ರೇಲಿನ ದಕ್ಷಿಣ ಭಾರತೀಯ ದೂತಾವಾಸ ಬೆಂಗಳೂರಿನಲ್ಲಿದೆ. ಸ್ಟೋನ್ ಈ ದೂತಾವಾಸದ ಉಪರಾಜ್ಯದೂತರು. ತಮ್ಮನ್ನ ಭೇಟಿ ಮಾಡಲು ಬಂದ ಸ್ಟೋನ್ ಅವರಿಗೆ ಮೈಸೂರು ಪೇಟ, ಶಾಲು ಹಾಗೇನೆ ಶ್ರೀಗಂಧದ ಹಾರವನ್ನ ತೊಡಿಸಿ ಡಿ ಕೆ ಶಿವಕುಮಾರ್ ಅವರು ಸನ್ಮಾನ ಮಾಡಿದ್ದಾರೆ. ದೇಶ ದೇಶದ ನಡುವೆ ಸರ್ಕಾರಿ ಮಟ್ಟದಲ್ಲಿ ನಡೆಯೋ ಭೇಟಿಗಳಲ್ಲಿ ಅನುಸರಿಸಬೇಕಾಗಿರೋ ಸೌಜನ್ಯ ಶಿಷ್ಟಾಚಾರಗಳಿರ್ತವೆ. ಶಿವಕುಮಾರ್ ಅವರು ಈ ಶಿಷ್ಟಾಚಾರ ಸೌಜನ್ಯವನ್ನ ಪಾಲಿಸಿದ್ದಾರೆ ಅಂತ ಹೇಳ್ಬೋದು. ಉಪಮುಖ್ಯಮಂತ್ರಿಯವರು ಅಷ್ಟಕ್ಕೇನೆ ನಿಂತಿಲ್ಲ. ಕರ್ನಾಟಕ ಮತ್ತು ಇಸ್ರೇಲ್ ನಡುವಿನ ಸಂಬಂಧಗಳು ಗಟ್ಟಿಯಾಗಬೇಕು ಅನ್ನೋ ಬಯಕೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ತಂತ್ರಜ್ಞಾನ ಮತ್ತು ಸುಸ್ಥಿರ ಅಭಿವೃದ್ಧಿ ಕ್ಷೇತ್ರದಲ್ಲಿ ಇಸ್ರೇಲಿನ ಜೊತೆಗೆ ಕರ್ನಾಟಕದ ಸಂಬಂಧ ಮುಂಬರುವ ವರ್ಷಗಳಲ್ಲಿ ಇನ್ನಷ್ಟು ಗಟ್ಟಿಯಾಗಬೇಕು ಅಂತ ಆಶಿಸಿದ್ದಾರೆ. ಈ ಭೇಟಿಯ ಕುರಿತು ಇದಿಷ್ಟು ವಿವರಗಳನ್ನ ಫೋಟೋ ಸಹಿತ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಸಾಧಾರಣ ಸಂದರ್ಭ ಸನ್ನಿವೇಶಗಳಲ್ಲಿ ಶಿವಕುಮಾರ್ ಅವರ ಈ ಭೇಟಿ ಮತ್ತು ರಾಜ್ಯದೂತೆಯ ಸಮ್ಮಾನ ಸ್ವಾಭಾವಿಕ ಅಂತ ಅನಿಸ್ತಾ ಇತ್ತು. ಮನುಷ್ಯರು ಮನುಷ್ಯರ ಮೇಲೆ ಎಂತೆಂತಹ ದೌರ್ಜನ್ಯಗಳನ್ನ, ಕ್ರೌರ್ಯಗಳನ್ನ ಎಸಗ್ಬೋದೋ ಅವೆಲ್ಲವನ್ನು ಕೂಡ ಪ್ಯಾಲೆಸ್ತೀನಿಯರ ಮೇಲೆ, ಅದರಲ್ಲೂ ವಿಶೇಷವಾಗಿ ಗಾಜಾ ಪಟ್ಟಿಯ ನಿವಾಸಿಗಳ ಮೇಲೆ ನಡೆಸಿದೆ.
ನಗರಗಳು ಪಾಳು ಕೊಂಪೆಗಳಾಗಿದ್ದಾವೆ. ಈ ಕೊಂಪೆಗಳ ಅವಶೇಷಗಳನ್ನು ಉಳಿಸಿಕೊಡದೆಂದು ಹಠವನ್ನ ತೊಟ್ಟಿರೋ ಇಸ್ರೇಲ್ ಪಾಳು ಕಟ್ಟಡಗಳ ಮೇಲೂ ಬಾಂಬ್ಗಳನ್ನು ಸುರಿದು ಧೂಳೆಬ್ಬಿಸಿದೆ. ಇಂತಹ ಸನ್ನಿವೇಶದ ಹಿನ್ನೆಲೆಯಲ್ಲಿ ಇಸ್ರೇಲಿ ಆಡಳಿತವನ್ನ ಪ್ರತಿನಿಧಿಸ್ತಾ ಇರೋರನ್ನ ಬರ್ಮಾಡ್ಕೊಂಡು ಸನ್ಮಾನ ಮಾಡಿ ಅದರ ಫೋಟೋವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳೋದು ಎಷ್ಟು ಸೂಕ್ತ? ಇನ್ನು ಮುಂದುವರೆದು ಇಸ್ರೇಲ್ ಮತ್ತು ಕರ್ನಾಟಕದ ಸಂಬಂಧಗಳು ಸುಧಾರಿಸಬೇಕು ಅಂತ ಆಶಿಸೋದನ್ನ ಏನಂತ ಬಣ್ಣಿಸ್ಬೇಕು? ಭಾರತ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ತಾನಿ ರಾಯಭಾರಿಯನ್ನ ಬರಮಾಡಿಕೊಂಡು ಆದರಿಸಿ ಸತ್ಕರಿಸಿ ಅದರ ಫೋಟೋವನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಪ್ರದರ್ಶನ ಮಾಡೋದು ಅದೆಷ್ಟು ಅನುಚಿತನೋ, ಸೂಕ್ಷ್ಮಗೇಡಿ ವರ್ತನೆನೋ ಅಷ್ಟೇ ಅನುಚಿತ ಮತ್ತು ಸೂಕ್ಷ್ಮಗೇಡಿತನ ಇದು. ತಮ್ಮಿಂದ ಆಗಿರೋ ಈ ಅಚಾತುರ್ಯವನ್ನ ಶಿವಕುಮಾರ್ ಅವರು ಒಪ್ಕೊಂಡು ಪಶ್ಚಾತ್ತಾಪ ವ್ಯಕ್ತಪಡಿಸೋದು ಘನತೆಯ ವರ್ತನೆ ಆಗತ್ತೆ. ಇತ್ತೀಚಿನ ತಿಂಗಳುಗಳಲ್ಲಿ ಅಲ್ಪಕಾಲ ಯುದ್ಧ ವಿರಾಮದ ಬಳಿಕ ಗಾಜಾದ ಮೇಲೆ ಇಸ್ರೇಲಿನ ಅಮಾನುಷ ಮತ್ತು ನಿರ್ದಯಿ ಪ್ರಹಾರ ಮುಂದುವರೆದಿದೆ. ನಿರಾಶ್ರಿತರ ನಾಗರಿಕರಿಗೆ ಆಹಾರ ವಿತರಿಸೋ ಕೇಂದ್ರಗಳು ಮತ್ತು ಸಾಮುದಾಯಿಕ ಅಡುಗೆ ಮನೆಗಳ ಮೇಲೆ ಬಾಂಬ್ ಹಾಕಿ ನಾಶಪಡಿಸಿದೆ. ಈ ಅನಾಗರಿಕತೆಯನ್ನ ಯುದ್ಧ ಅಂತ ಕರೆಯೋದು ಅನ್ಯಾಯ. ನಿರಂತರ ಬರ್ಬರ ದಾಳಿ ಅನ್ನೋದು ಸತ್ಯಕ್ಕೆ ಹತ್ತಿರ ಅಂತ ಅನ್ಸುತ್ತೆ. ಪ್ಯಾಲೆಸ್ತೀನ್ ಸ್ವಾತಂತ್ರ್ಯಕ್ಕೆ ಹೋರಾಟ ನಡೆಸಿರೋ ಹಮಾಸ್ ಸಂಘಟನೆಯ ಎಲ್ಲ ಕೃತ್ಯಗಳಿಗೂ ಪ್ಯಾಲೆಸ್ತೀನಿ ಪ್ರಜೆಗಳನ್ನ ಹೊಣೆಯಾಗಿಸೋ, ಈ ಜನಾಂಗದ ವಿನಾಶದಲ್ಲಿ ತೊಡಗಿಸೋ ಇಸ್ರೇಲಿನ ತರ್ಕ ಥರ ಅಲ್ಲ. ಒಂದು ರೂಕ್ಷ ಉದಾಹರಣೆಯನ್ನ ನೀಡೋದಾದ್ರೆ, ನಾನು ಕುಡಿತಾ ಇರೋ ನೀರನ್ನ ಎಂಜಲು ಮಾಡ್ತಿದ್ದಿ ಅಂತ ತೋಳ ಕುರಿಮರಿಯನ್ನ ಸೀಳಿ ತಿಂದು ಧೂರ್ತತನ ಇದು. ತೊರೆಯ ಕೆಳಭಾಗದಲ್ಲಿ ನೀರು ಕುಡಿತಾ ಇರೋ ಕುರಿಮರಿ ತೊರೆಯ ಮೇಲ್ಭಾಗದ ನೀರನ್ನ ಎಂಜಲು ಮಾಡೋದಾದ್ರೂ ಹೇಗೆ? ಚಿನ್ನಕ್ಕಿಂತ ಅನ್ನ ಅತೀವ ದುಬಾರಿ ಅನ್ನೋ ಶಾಶ್ವತ ಸತ್ಯ ಪ್ಯಾಲೆಸ್ತೀನ್ ಗಾಜಾದಲ್ಲಿ ರಣರುದ್ರವಾಗಿ ಕುಣಿದಿದೆ. ಮಕ್ಕಳು ಕೂಳಿಲ್ಲದೆ ಸಾಯೋದು ಅತಿ ದೊಡ್ಡ ಮಾನವ ದುರಂತ. ಈ ದೇಶದಲ್ಲಿ ಸಾವು ಸಲಿಸು, ಬದುಕು ಬಲು ಕಠಿಣ. ಈ ಮಹಾ ಮಾನವ ದುರಂತ ಮತ್ತು ಎಣೆಯಿಲ್ಲದ ಕಾರ್ಯಗಳು ಇತಿಹಾಸದಲ್ಲಿ ದಾಖಲಾಗೋದನ್ನ ಯಾರೂ ಕೂಡ ತಪ್ಪಿಸೋದಕ್ಕಾಗೋದಿಲ್ಲ. ಹಿಟ್ಲರ್ನ ಜರ್ಮನಿಯಲ್ಲಿ ಇದೇ ಯಹೂದಿಗಳು ಮಾರಣ ಹೋಮಗಳು, ಚಿತ್ರಹಿಂಸೆಗಳಿಗೆ ಅಂದಿನ ಜರ್ಮನರು ಕುರುಡಾಗಿದ್ರು ಮಾತ್ರ ಅಲ್ಲ, ಒಂದು ವರ್ಗ ಹಿಟ್ಲರನ ಕೃತ್ಯಗಳಿಗೆ ಬೆಂಬಲವಾಗಿ ಕೂಡ ನಿಂತಿತ್ತು. ಈ ವರ್ಗವನ್ನ ಮಟ್ಟ ಹಾಕೋದು ಜಾತ್ಯತೀತ ಜನತಾಂತ್ರಿಕ ಜರ್ಮನಿಗೆ ಇದೊಂದು ಸವಾಲಾಗಿ ಪರಿಣಮಿಸಿದೆ. ಹಿಟ್ಲರನ ಕ್ರೌರ್ಯಕ್ಕೆ ತುತ್ತಾದ ಯಹೂದಿಗಳೇ ಇಸ್ರೇಲಿನಲ್ಲಿ ಮತ್ತೊಂದು ಜನಾಂಗವನ್ನ ಅಮಾನುಷವಾಗಿ ಬೇಟೆಯಾಡ್ತಾ ಇರೋದು ಮಾನವ ನಾಗರಿಕತೆಯ ಬಹುದೊಡ್ಡ ವಿಡಂಬನೆ. ಹಾಗೇನೆ ಪ್ಯಾಲೆಸ್ತೀನರ ಮೇಲೆ ಇಸ್ರೇಲ್ ನಡೆಸಿರೋ ಎಣೆಯಿಲ್ಲದ ದಮನದ ಈ ಚರಿತ್ರೆಯನ್ನ ಮುಂದಿನ ಪೀಳಿಗೆಗಳು ಕೂಡ ಓದಲಿದೆ. ಆಗ ಈ ಕ್ರೌರ್ಯದ ಕುರಿತು ಕಲ್ಲಾಗಿರೋ ಜನಕೋಟಿಯ ಮನಸ್ಸುಗಳನ್ನ, ನೀರಾಡದ ಕಣ್ಣುಗಳನ್ನ ಕ್ಷಮಿಸೋದಿಲ್ಲ. ಈ ಮಾರಣ ಹೋಮದಲ್ಲಿ ಇಸ್ರೇಲಿಗೆ ಎಲ್ಲ ಬಗೆಯಲ್ಲೂ ಕೂಡ ಬೆಂಬಲವಾಗಿ ನಿಂತಿರೋ ಅಮೆರಿಕನ್ನ ದುಷ್ಟತನವನ್ನ ಢೋಂಗಿ ನಿಲುವನ್ನ ಕೂಡ ಇತಿಹಾಸ ಮನ್ನಿಸೋದಿಲ್ಲ. ಪ್ಯಾಲೆಸ್ತೀನ್ನಲ್ಲಿ ಭಾರೀ ಹಿಂಸೆಯನ್ನ ನಿರಂತರವಾಗಿ ನಡೆಸಿರೋ ಆರೋಪವನ್ನ ಅಂತಾರಾಷ್ಟ್ರೀಯ ನಿರೀಕ್ಷಕರು ಮತ್ತು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಂಘಟನೆಗಳು ಇಸ್ರೇಲಿನ ಮೇಲೆ ಹೊರಿಸಿದಾವೆ. 54,000 ಪ್ಯಾಲೆಸ್ತೀನರನ್ನ ಇಸ್ರೇಲ್ ಕೊಂದಿದೆ. ಲಕ್ಷಾಂತರ ಮಂದಿ ಗಾಯಗೊಂಡಿದ್ದಾರೆ. ಕೈಕಾಲುಗಳನ್ನು ಕಳೆದುಕೊಂಡು ಹೇಳವರಾಗಿದ್ದಾರೆ. ಪ್ಯಾಲೆಸ್ತೀನಿಗೆ ಆಹಾರ, ಔಷಧಿಗಳ ಪೂರೈಕೆಯನ್ನು ಕೂಡ ಇಸ್ರೇಲ್ ಕಡಿದು ಹಾಕಿದೆ. 10 ಮಂದಿಗಷ್ಟೇ ಸಾಲುವಷ್ಟು ಅನ್ನವನ್ನ ಸಾವಿರಾರು ಮಂದಿಗೆ ಸಾಕುವಂತ ಉಪವಾಸ ಕೆಡಬಿಟ್ಟಿದೆ. ನಿರಂತರ ಹಸಿವಿನಿಂದ ಕಂಗಾಲಾಗಿರೋ ಪ್ಯಾಲೆಸ್ತೀನಿ ಪ್ರಜೆಗಳು ನಡೆದಾಡೋ ಶವಗಳಂತಾಗಿದ್ದಾರೆ. ಸಾವಿರಾರು ಹಸುಳೆಗಳು ಮತ್ತು ಮಕ್ಕಳು ತಿನ್ನೋದಕ್ಕೆ ಅನ್ನ ಇಲ್ದೇನೆ ಸತ್ತಿದಾವೆ. ಇಸ್ರೇಲ್ ತಕ್ಷಣವೇ ದಾಳಿಯನ್ನ ನಿಲ್ಲಿಸದೇ ಇದ್ರೆ ಪರಿಸ್ಥಿತಿ ಇನ್ನಷ್ಟು ವಿಷಮಗೊಳ್ಬಹುದು ಅಂತ ವಿಶ್ವಸಂಸ್ಥೆ ಎಚ್ಚರಿಕೆಯನ್ನ ನೀಡಿದೆ. ಭಾರತ ಪಕ್ಷ ಭೇದ ಇಲ್ಲದೆ ಸ್ವತಂತ್ರ ಪ್ಯಾಲೆಸ್ತೀನನ್ನ ಅದಕ್ಕಾಗಿ ಈ ಜನರು ನಡೆಸಿರೋ ಹೋರಾಟವನ್ನ ಬೇಷರತ್ತಾಗಿ ಬೆಂಬಲಿಸ್ತಾ ಬಂದಿದೆ. BJP ಯಿಂದ ಪ್ರಧಾನಿಯಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಕೂಡ ಈ ಮಾತಿಗೆ ಹೊರತಲ್ಲ. 2014ರಿಂದ ಪ್ರಧಾನಿಯಾಗಿರೋ Narendra Modi ಅವರು ಇಸ್ರೇಲಿನ ಆಳ ಗೆಳೆತನವನ್ನ ಬೆಳೆಸಿದ್ದಾರೆ. ಅದರ ಹಿಂದಿರೋದು ತೀವ್ರ ಮುಸ್ಲಿಂ ದ್ವೇಷ ಅನ್ನೋದು ಹಗಲಿನಷ್ಟೇ ನಿಶ್ಚಳ ಆಗಿದೆ. ಆದರೆ Congress ಪಕ್ಷ ಈ ಹಿಂದಿನಿಂದಲೂ ಕೂಡ ಇಸ್ರೇಲ್ನ ಈ ನೀತಿಯನ್ನ ಖಂಡಿಸ್ತಾನೆ ಬಂದಿದೆ. ಅಮಾಯಕರ ಈ ನರಮೇಧವನ್ನ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ಡಿ ಕೆ ಶಿವಕುಮಾರ್ ಅವರು ಖಂಡಿಸಬೇಕಾಗಿತ್ತು. ತಮ್ಮನ್ನ ಭೇಟಿಯಾದ ಇಸ್ರೇಲಿ ರಾಜದೂತೆಗೆ ಈ ಮಾತನ್ನ ಕೂಡ ತಿಳಿಸಬಹುದಾಗಿತ್ತು. ಆದರೆ ಅವರು ಹಾಗೆ ಮಾಡದೇ ಇರೋದು ಮಾನವೀಯತೆಗೆ ಬಗೆದ ದ್ರೋಹ ಆಗಿದೆ. ಶಿವಕುಮಾರ್ ಅವರಿಗೆ ತಮ್ಮ ಈ ವರ್ತನೆ ಯಾವ ಸಂದೇಶವನ್ನ ರವಾನಿಸಬಹುದು ಅನ್ನೋ ಅರಿವು ಇದೆಯೋ ಇಲ್ವೋ ತಿಳಿದು, ಆದರೆ ಇಸ್ರೇಲಿನ ನರಮೇಧಕ್ಕೆ ತಮ್ಮ ಪರೋಕ್ಷ ಬೆಂಬಲ ಇದೆ ಅನ್ನೋ ಸಂದೇಶ ಈ ಭೇಟಿ ಹೊರಹೊಮ್ಮಿಸುತ್ತೆ. ವಿದೇಶಾಂಗ ನೀತಿಗೆ ಸಂಬಂಧಿಸಿದ ಸಂಗತಿಗಳ ಕುರಿತು ರಾಜ್ಯ ಮಟ್ಟದ ನಾಯಕರು ಎಚ್ಚರಿಕೆಯಿಂದ ವರ್ತಿಸಬೇಕು. Congress ಪಕ್ಷದ ವರಿಷ್ಠರು ಈ ಕುರಿತು ತಿಳುವಳಿಕೆಯನ್ನ ಹೇಳಬೇಕು. ಇಂತಹ ಬೇಜವಾಬ್ದಾರಿತನ ವರ್ತನೆ ಸಲ್ಲದು ಅಂತ ಕಿವಿಯನ್ನ ಹಿಂಡಬೇಕು. ಅಲ್ಲದೆ ಇಸ್ರೇಲ್ ಮತ್ತು ಕರ್ನಾಟಕದ ನಡುವಿನ ಸಂಬಂಧಗಳು ಗಟ್ಟಿಯಾಗಬೇಕು ಅನ್ನೋ ಬಯಕೆಯನ್ನ ಡಿಕೆಶಿ ಅವರು ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ತಂತ್ರಜ್ಞಾನ ಮತ್ತು ಸುಸ್ಥಿರ ಅಭಿವೃದ್ಧಿ ಕ್ಷೇತ್ರದಲ್ಲಿ ಇಸ್ರೇಲ್ ಜೊತೆಗೆ ಕರ್ನಾಟಕದ ಸಂಬಂಧ ಮುಂಬರುವ ವರ್ಷಗಳಲ್ಲಿ ಇನ್ನಷ್ಟು ಗಟ್ಟಿಯಾಗಬೇಕು ಅಂತ ಆಶಿಸಿದ್ದಾರೆ. ಅಲ್ಲದೆ ಡಿ ಕೆ ಶಿವಕುಮಾರ್ ಅವರು ಇನ್ನೇನು ಇಸ್ರೇಲ್ಗೆ ಭೇಟಿ ನೀಡಬಹುದು ಅನ್ನೋ ಊಹಾಪೋಹಗಳು ಕೂಡ, ಗಾಳಿ ಸುದ್ದಿಗಳು ಕೂಡ ಹರಿದಾಡ್ತಾ ಇದೆ. Congress ಪಕ್ಷದಲ್ಲಿರೋ ಡಿಕೆಶಿ ಅವರು Congress ನಿಲುವನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಅವರು ಇಸ್ರೇಲ್ಗೆ ಹೋಗದಿರಲಿ ಅಂತ ಆಶಿಸೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.